ಇದು ನಮ್ಮ MP ಪ್ರತಾಪ್ ಸಿಂಹ ಅವರು ಪಾಸ್ ಕೊಟ್ಟಾರ, ಎಲ್ಲರ ಪಾಸ್. ಒಬ್ಬ MP ಆದಮೇಲೆ ಕ್ಷೇತ್ರದಿಂದ ಜನರು ಬಂದ್ರೆ ಒಂದು ರೆಫರೆನ್ಸ್ ಇದ್ದಾಗ ಅವರು ಪಾಸ್ ಕೊಡ್ತಾರೆ, ಪಾಸ್ ಕೊಟ್ಟದ ಅದಕ್ಕೇನಿಲ್ಲ. ಸೆಕ್ಯೂರಿಟಿ ಲ್ಯಾಪ್ಸ್ ಆಗ್ಯದ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗ್ಯದ. ಅದನ್ನು ಈಗ ನಮ್ಮ ಸ್ಪೀಕರ್ ಅವರು ಆಲ್ರೆಡಿ 8 ಜನರಿಗೆ ಸಸ್ಪೆಂಡ್ ಮಾಡ್ಯಾರ, ಹೈ ಪವರ್ ಕಮಿಟಿ ಇನ್ವೆಸ್ಟಿಗೇಷನ್ ಇಟ್ಟಾರ. ಆಗಬಾರ್ದಿತ್ತು, ಆಗ್ಯದ. ಇದನ್ನು ರಾಜಕೀಯವಾಗಿ ಬಳಸ್ಕೋಬಾರ್ದು. 40 ಈಗಾಗಲೇ ಇಂಥವು 40 ಸಲ ಇಂಥವು ಘಟನೆಗಳು ಹಿಂದಾಗ್ಯಾವ, 40 ಸಲ ಹಿಂದೆ ಇಂಥವು ಘಟನೆ ಆಗ್ಯಾವ. ಇದನ್ನು ರಾಜಕೀಯವಾಗಿ ಬಳಸಬಾರ್ದು ಅಂತೇಳಿ ಎಲ್ಲರಿಗೂ ವಿನಂತಿ ಮಾಡ್ತೀನಿ. ಆಮೇಲೆ ಯಾವ MP ಒಳಗಡೆ ಯಾರು ಎದೆ ಹೊಡ್ಕೊಂಡಿದ್ದಿಲ್ಲ. ಕೆಲವರು ಅಸೆಂಬ್ಲಿಯಾಗ ಮಾತಾಡ್ಯಾರ, MPಗಳು ಇಲಿಗಳಂಗೆ ಓಡಾಡ್ಲಿಕ್ಕೆ ಯಾರು ಇಲ್ಲ, ಇಲ್ಲ ಹುಲಿಗಳಂಗೆ ಇದು. ಯಾಕೆಂದ್ರೆ ನಾವು ರಾಜಕೀಯಕ್ಕೆ ಬಂದ್ಮ್ಯಾಗೆ ಅವತ್ತು ನಾವೆಲ್ಲರೂ ಎಲ್ಲ ತಯಾರಾಗಿ ಬರ್ಬೇಕಾಗ್ತದೆ. ರಾಜಕೀಯ it is not a bed of roses, it is bed of thorns ಅಂತೀವಿ ನಾವು. ಮುಳ್ಳಿನ ಹಾಸಿಗೆ, ಬರೀ ಹೂವಿನ ಹಾಸಿಗೆ ಅಲ್ಲ. ಅದಕ್ಕೆ ಇದನ್ನು ಟೋಟಲಿ ಪಾಲಿಟಿಸೈಸ್ ಮಾಡಬಾರ್ದು. ಇದು ನಾ ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಅಲ್ಲ, ಈಗ ಪಾಸ್ ಕೊಟ್ಟಂತ ಪ್ರತಾಪ್ ಸಿಂಹ ಅವರನ್ನ ವಿಚಾರಣೆ ಮಾಡಬೇಕು ಅನ್ನೋದು.
ವಿಚಾರಣೆ ಯಾಕೆ ಮಾಡಬೇಕು?
ಅಲ್ಲ, ಹಿಂದೆ ಮುಂದೆ ನೋಡ್ದೇನೆ ಈ ರೀತಿ.
ಈ ಹಿಂದೆ ಮುಂದೆ ಕ್ಷೇತ್ರದಿಂದ ಒಬ್ಬ ಹುಡುಗ ಅವ್ರ ಅಪ್ಪನ ರೆಫರೆನ್ಸ್ ಕೊಟ್ಟು ಪಾಸ್ ಕೊಟ್ಟಾರ.
ಹ್ಞೂ
ಸೆಕ್ಯೂರಿಟಿ ಕರೆಕ್ಟ್ ಚೆಕ್ ಮಾಡಬೇಕಾಗಿತ್ತು.
ಹ್ಞೂ
ಇದು ಯಾರು ಎಲ್ಲರೂ ಈ 553 MP ಮಾಡೋ ಕೆಲಸ ಪ್ರತಿಯೊಬ್ಬರು ಇದೇ ಮಾಡ್ತಾರೆ.
ಹ್ಞೂ
ಕ್ಷೇತ್ರ ಭಾಳ ದೂರದಿಂದ ಜನರು ಬಂದಿರ್ತಾರೆ, ಕೊಟ್ಟಿರ್ತಾರೆ. ಅದಕ್ಕೇನು ಅವರು ಈಗಾಗಲೇ ಪ್ರತಾಪ್ ಸಿಂಹ ಅವ್ರು ಬಂದು ಸ್ಪೀಕರ್ ಭೇಟಿಯಾಗಿ ಹೋಗ್ಯಾರ.
ಹ್ಞೂ
ಅದು ಯಾವುದೋ ಒಂದು ಮನಸ್ಸಿನಾಗ ಇಟ್ಕೊಂಡು ಇದೊಂದು ಕಾರಣದಿಂದ ಅವರಿಗೆ ಅಟ್ಯಾಕ್ ಮಾಡೋದು ಸರಿಯಲ್ಲ.
ಹ್ಞೂ
ಪ್ರತಾಪ್ ಸಿಂಹಂದು ಪಾಸ್ ಕೊಟ್ಟಾರ ಅವರು. ಅದನ್ನು ಫೋನ್ ಬಂದಿದ್ದಾಗ ಕ್ಷೇತ್ರದಿಂದ ಬಂದಾಗ ಕೊಟ್ಟಾರ. ಈ ನಾವು ಯಾರಾದರೂ ಒಂದು, ನಾನು ಎಷ್ಟೋ ಹೈಯೆಸ್ಟ್ ಪಾಸ್ ಕೊಟ್ಟು ಪಾರ್ಲಿಮೆಂಟ್ ನಾನು ಇದ್ದೇನೆ.
ಹ್ಞೂ ಹ್ಞೂ.
ಇದು ಒಂದು ಆಗ್ಯದ, ಆಗಬಾರ್ದಿತ್ತು. ಇದ್ರ ಬಗ್ಗೆ ಅದರಲ್ಲೂ ನಮ್ಮ ಪಾರ್ಟಿ ಅದ್ರ ಬಗ್ಗೆ ಏನೇನು ಮಾಡೋದು ವಿಚಾರ ಮಾಡ್ತೀವಿ. ಅದಕ್ಕೆ ಅಂಥದ್ದು
ಸೊ ಪ್ರತಾಪ್ ಸಿಂಹ ಅವ್ರ ವಿಚಾರಣೆ ಅಗತ್ಯ ಇಲ್ಲ.
ಅಲ್ಲ. ಅದು ವಿಚಾರಣೆ ಯಾಕೆ ಆಗೈತೆ ಇದೆ? ಬೇಕಾದ್ರೆ ಸ್ಪೀಕರ್ ಬಂದು ಕೇಳ್ಕೊಂಡಿದ್ದಾರೆ. ಪ್ರತಾಪ್ ಸಿಂಹ ಒಬ್ಬ young dynamic honest MP, ಒಬ್ಬ ಯುವಕ, ಅವರ ಅಪ್ಪರ ಹೆಸರಲ್ಲಿ ಪಾಸ್ ಕೊಟ್ಟು ಕೊಟ್ಟಾರ, ಅದಕ್ಕೇನು ತಪ್ಪಿಲ್ಲ. ಅವ್ರಿಗೆ ಇವಾಗ ಯಾಕೆ ಎನ್ಕ್ವೈರಿ ಆಗ್ಬೇಕು ಅವ್ರ ಅಗೇನೆಸ್ಟ್ ಜರೂರತ್ತಿಲ್ಲ.
ಸರ್, ಈಗ ಅಪೋಸಿಷನ್ದವರು ಆ ವಿಷಯವಾಗಿ ಒಂದು ಕೇಳಿಕತ್ತಾರ, ಹೋಮ್ ಮಿನಿಸ್ಟರ್ ಹೌಸ್ನಾಗ ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ಮಾಡಬೇಕು ಅಂತ.
ಈಗ ರಾಜಕೀಯದಲ್ಲಿ ಬಂದ
ನೋಡ್ರಿ,
ಇದುವರೆಗೆ ಹೋಮ್ ಮಿನಿಸ್ಟರ್ ಬಗ್ಗೆ ಮಾತಾಡ್ತಾ ಇಲ್ಲ.
ಈಗಾಗಲೇ ಇದ್ರ ಬಗ್ಗೆ ಹೋಮ್ ಮಿನಿಸ್ಟರ್ ಅವರು ಸ್ಟೇಷನ್ ಇದೆಲ್ಲ ಔಟ್ ಆಫ್ ಸ್ಟೇಷನ್ದಾಗ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು.
ಎಲ್ಲರಿಗೂ ಗೊತ್ತದ, ನಾವು ನೋಡೀವಿ. ಈಗ ಹೌಸ್ನಾಗ ಬಂದಾಗ ಅದನ್ನು ಕೊಡ್ಬೋದು. ನಾಳೆ ನಾಳೆ ದಿನ 3-4 ದಿವಸದ ಹೌದು ಪ್ರಮಾಣ ವಚನಗಳು ಮುಖ್ಯಮಂತ್ರಿದು ಔಟ್ ಆಫ್ ಇದ್ದಿರಬೇಕು. ನಮ್ಗಂತ ಕಾಣಲಿಲ್ಲ, ಸೆಷನ್ದಾಗ ಇದ್ದಿದ್ದಿಲ್ಲ, ದೆಲ್ಯಾಗ ನಮ್ಮ ಕಣ್ಣಿಗೆ ಕಾಣಲಿಲ್ಲ. ಅವಶ್ಯಕತೆ ಬಿದ್ದರೆ ಅವ್ರು ಜರೂರ್ 100% ಹೇಳ್ತಾರೆ. ಯಾವ ಭಾರತೀಯ ಜನತಾ ಪಾರ್ಟಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ನೇಷನ್ ಫಸ್ಟ್ ಹೇಳೋ ಪಾರ್ಟಿ, ಎದಕ್ಕೂ ನಮ್ಮ ಲೀಡರ್ಗಳು ಹಿಂದೆ ಸರಿಯಲ್ಲ. ಅವಶ್ಯಕತೆ ಇದ್ರೆ 100% ಮಾತಾಡ್ತಾರೆ. ಪಾರ್ಲಿಮೆಂಟ್ಗೂ ಮಾತಾಡ್ತಾರೆ, ಯಾವ ಮಂಚದಾಗೂ ಮಾತಾಡ್ತಾರೆ. ಇದು ಒಂದು ಆಕ್ಸಿಡೆಂಟ್ ಆಗ್ಯದ, it's accident, ಒಂದು ಲೋಪ ಆಗ್ಯದ. ನಮ್ಮ ಅವ್ರಿಗೆ ಯಾರ್ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಸಸ್ಪೆಂಡ್ ಮಾಡ್ಯಾರ. ಇದು ಆಗ್ತದೆ. ಹಿಂದೆ ಎಲ್ಲಿ ನೀವು ನಾವು ಇತಿಹಾಸ ಹೇಳಿದ್ರೆ ನೀವು ಬಾಂಬೆ ಇನ್ಸಿಡೆಂಟ್, ಬಾಂಬೆ ಬಿಲ್ಡಿಂಗಲ್ಲಿ ಹೋಟ್ಲ್ಗೆ ಅಟ್ಯಾಕ್ ಮಾಡಿದ್ದು ಭಾಳ ಹಿಂದಾಗ್ಯಾವ. ಇದು 10 ವರ್ಷದಾಗ ಇದು ಯಾಕೆ ಎದ್ದು ಕಾಣ್ಲಿಕ್ಕತ್ತಂದ್ರೆ ಒಂದೇ ಕಾರಣ ಹೇಳ್ತೀನಿ ನಾನು, ನೀವು ಬರಿಬೇಕು. ಯಾಕೆ ಎದ್ದು ಕಾಣ್ಲಿಕ್ಕತ್ತಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ 9.5 ವರ್ಷದಾಗ ಇಂಥವು ಯಾವುದೇ ಘಟನೆ ಆಗಿಲ್ಲ. ಈಗ ಅಪೋಸಿಷನ್ದವ್ರು ಹತಾಶರಾಗ್ಯಾರ, 3 ಸ್ಟೇಟ್ನಾಗ ಸೋತಾರ, ಮುಂದೂ ಸೋಲ್ತೀವಿ ಅಂತ ಗೊತ್ತಾಗ್ಯದ. ಇದೊಂದು ಕಾರಣ ಸಿಕ್ಕದ. ಈ ಕಾರಣದಾಗೆ ಒಳ್ಳೆ ಒಳ್ಳೆ ಚರ್ಚೆ ಆಗ್ತಾ ಇತ್ತು ನಮ್ಮ ಪಾರ್ಲಿಮೆಂಟಲ್ಲಿ, ಅದನ್ನು ಸ್ಟಾಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ವಿನಂತಿ ಮಾಡ್ತೀನಿ ಅಪೋಸಿಷನ್ದವ್ರಿಗೂ, ಇದು ಬಿಟ್ಟು ಬಿಡ್ರಿ. 8 ದಿವಸ ಇನ್ನ 8 5 ಸೆಷನ್ಗಳವ, ಒಳ್ಳೆ ಸಿಟ್ಟಿಂಗ್ ಮಾಡೋಣ. ನಮ್ಮನ್ನು ಸ್ಟಾರ್ ಕ್ವಶನ್ ಮತ್ತು ನಾಳೆ 377 ಬರ್ತದೆ, ಅದಕ್ಕೂ ನಾನು ಈಗ ಹೋಗ್ಲಿಕ್ಕತ್ತೇನೆ. ಧನ್ಯವಾದಗಳು.
ಈಗ ಜಾತಿ ಜನಗಣತಿ ವಿಚಾರಕ್ಕೆ ಬಂದರೆ ಒಕ್ಕಲಿಗರು ವಿರೋಧ ಮಾಡಿದ್ರೆ, ಈಗ ಲಿಂಗಾಯತರು ವಿರೋಧಿಸ್ತಾ ಇರೋದು. ಮುಂದಿನ ವಾರ ಮಹಾ ದೊಡ್ಡ ಅಧಿವೇಶನ ಇದು ಕರೆದಿರುವಂಥದ್ದು.
ಈಗ ಅವ್ರವ್ರ ವಿಚಾರ.